ಯಾಮಾಹ ಸರ್ವಲೋಕಾನಾಂ ಪ್ರಕೃತಿಂ.
ಇಂದು ಬಾಗಲಕೋಟೆ ಜಿಲ್ಲೆಯ ಇಲಕಲ್ಲ ತಾಲೂಕಿನಲ್ಲಿ ಬರುವ ಚಿನ್ನಾಪೂರು ಎಸ್ಟಿ ಗ್ರಾಮದಲ್ಲಿ ಶರಣ ಬಸವೇಶ್ವರ ಸೇವಾ ಸಮಿತಿ ವತಿಯಿಂದ ಬಸವ ಜಯಂತಿಯ ಅಂಗವಾಗಿ ಪ್ರತಿ ವರ್ಷದಂತೆ ಹನ್ನೆರಡು ನೇ ವರ್ಷದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಯಿತು.
ಯಾರು ಬೇಡ್ತಾ ಇದ್ದಾರೆ, ಯಾರು ಬಂದ ತಮ್ಮ ಭಕ್ತಿಯನ್ನ ಅರ್ಪಿಸ್ತಾ ಇದ್ದಾರೆ, ಶರಣ ಬಸವ ಅವರಿಗೆಲ್ಲ ಮಂಗಲವನ್ನು ದಯಪಾಲಿಸ್ತಾ ಇದ್ದಾನೆ. ಅಂತಹ ಶರಣ ಬಸವ ಬೆಳಗ್ಗೆ ಲಿಂಗ ಪೂಜೆ ಮಾಡಿಕೊಂಡು ತಮ್ಮ ಆಶ್ರಮದ ಮುಂದೆ ಕುತ್ಕೊಂಡಿದ್ದಾರೆ. ಓರ್ವ ವೃದ್ಧ ಜಂಗಮ ಮೂರ್ತಿ ಬರ್ತಾನೆ. ಜಂಗಮ ಶಿವಾಯ ನಮಃ ಓಂ ಶಿವಾಯ ನಮಃ ಶಿವಾಯ ನಮಃ ಓಂ ಶಿವಾಯ ನಮಃ ಶಿವಾಯ ನಮಃ ಓಂ ಶಿವಾಯ ನಮಃ. ಸ್ವಾಮಿ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶಿವ ಸ್ನಾನವನ್ನು ಮಾಡಿ ಲಿಂಗ ಹಿಡ್ಕೊಂಡು ನೀವು ಹೊಳ್ಳಿ ಆ ಕಡೆ ಹೊಳ್ಳಿ ಅಂದ್ರೆ ಕಡೆ ಮಂಜು ಹಂಗೆ ಹೊಳಸವ ಎಲ್ಲರೂ ಜ್ಯೋತಿ ಕೈ ಮುಗಿರಿ. ಶರಣ ಬಸವನ ಜ್ಯೋತಿ. ಶರಣ ಬಸವ ಸ್ನಾನ ಮಾಡಿ ಹಂಗ ಲಿಂಗ ಹಿಡ್ಕೊಂಡು ಶರಣ ಬಸವ ಲಿಂಗದಲ್ಲಿ ಬೆರಿತಾ ಇದ್ದ. ಕರ್ಪೂರಣ ಯಾಕೆ ಹಚ್ಚಿದ್ರು?